ಏನ್ ಬಿಸಿನಾ ಮೊಬೈಲಲ್ಲಿ? ಮೊಬೈಲಲ್ಲಿ ಬಿಸಿನಾ? ಏನಕ್ಕೆ ಏನಕ್ಕೆ ಎಲ್ಲ ಬೇಡ. ಅಲ್ಲಿ ಹೋಗಿ ಒಂದ್ ಜ್ಯೂಸ್ ತಗೊಬನ್ನಿ. ಅಲ್ಲಿ ಅಂಗಡಿಯಲ್ಲಿ ಯಾವ್ದೋ ಒಂದ್ ತಗೊಬನ್ನಿ, ಯಾವ್ದೋ ಒಂದ್ ತಗೊಬನ್ನಿ ಕುಡಿಯೋಕೆ ಜ್ಯೂಸ್ ಯಾವ್ದಿದ್ರೆ ಏನು.
ಯಾವ್ದು ಹೇಳಿ? ಬನ್ನಿ ಹೋಗೋಣ ನೀವು ನಾವು.
ನೂರು ರೂಪಾಯಿ ಕೊಟ್ಟಿದೀನಿ, ಜ್ಯೂಸು ನೀರು ತಗೊಬನ್ನಿ ಹೋಗಿ. ಅಂಗಡಿ ನನಗೆ ಕೇಳಿದ್ರೆ ತಗೊಬನ್ನಿ ಹೋಗಿ.
Few minutes later.
ತಂದ್ರ? ಯಾವ ಖುಷಿಗೆ ತಂದ್ರಿ?
ಹಾ, ನೀವು ಹೇಳಿದ್ರಲ್ಲ ಅದು
ಯಾವ ಖುಷಿಗೆ ತಂದ್ರಿ? ಮತ್ತೆ ಇದು ಅರ್ಧೋಗಿರೋ ನೋಟು ನಾನ್ ಕೊಟ್ಟಿದ್ದು, ಮತ್ತೆ ಯಾರ್ ದುಡ್ಡಲ್ಲಿ ತಂದ್ರಿ?
ನನ್ ದುಡ್ಡಲ್ಲಿ.
ಏನ್ ಸರ್ ನೀವು ದೇವ್ರಂತ ಮನುಷ್ಯ ನೀವು ಸರ್.
ಏನ್ ಮಾಡ್ತೀರಾ ಸರ್?
ಅಲ್ಲಿ ನಮ್ ಕ್ಯಾಮ್ರಾ ಇದೆ, ನಾವು ತಮಾಷೆ ಮಾಡಿದ್ದು. ಇದೇನ್ ಸರ್ ಈ ತರ ನೀವು ನೋಡಿ ಅನ್ಸರ್ ಅವ್ರಿಗೆ ನಾವು ಆ ಹಾ
ಏನ್ ಮಾಡ್ತೀರಾ ಸರ್? ನಾವು ದುಡಿಯೋದು ಬಂದಿರೋ ನಾವು ದುಡಿಯೋಕೆ ಬಂದಿರೋ ನಾವು ರೋಡಲ್ಲಿ ಸುಮ್ಮನೆ ಏನ್ ಮಾಡಕ್ಕಾಗಲ್ಲ, ಎಲ್ಲ ಬಿಟ್ಟು ಇಲ್ಲಿ ಬಂದಿರೋ ನಾವು.
ಅರ್ಧಾಗಿರೋ ನೋಟ್ ಕೊಟ್ಟಿದ್ದೀನಿ ತಗೋಬನ್ನಿ ಅಂತ. ಪಾಪ ಅವ್ರ ದುಡ್ಡಲ್ಲಿ ನಮ್ಗೆ ತಂದ್ಕೊಟ್ಟವ್ರೆ. ಈ ತರಾನು ಇದಾರ ಸರ್?
ಏನ್ ಮಾಡ್ತೀರಾ ಸರ್?
ಕೊಡಿಲಿ.